ಬೇಲಿ ಒಳಗೆ ನವಜಾತ ಶಿಶು ಪತ್ತೆ...ಪೊಲೀಸರ ವಶಕ್ಕೆ ಮಗು... ಬೇಲಿ ಒಳಗೆ ನವಜಾತ ಶಿಶು ಪತ್ತೆಯಾಗಿದೆ. ಆಗತಾನೇ ಹುಟ್ಟಿದ ಹೆಣ್ಣು ಮಗುವನ್ನ ಹೆತ್ತ ತಾಯಿ ಬಿಸಾಕಿ ಹೋಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಹುಣಸೂರು ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಂಗಳೂರು ಮಾಳ ಹಾಡಿ ಗ್ರಾಮದಲ್ಲಿ ಘಟನೆ ಬೆಳಕಿಗೆ ಬಂದಿದೆ. ಇಂದು ಮುಂಜಾನೆ ಸ್ಥಳೀಯರ ಕಣ್ಣಿಗೆ ಮಗು ಬಿದ್ದಿದೆ. ಕೂಡಲೇ ಗ್ರಾಮಾಂತರ ಪೊಲೀಸ್ ಠಾಣೆ ಮಾಹಿತಿ ನೀಡಿದ್ದಾರೆ. ಕಾರ್ಯೋನ್ಮುಖರಾದ ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಯಪ್ಪ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಹೆಣ್ಣು ಮಗುವನ್ನ ರಕ್ಷಿಸಿದ್ದಾರೆ. ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಗುವಿಗೆ ಶುಶ್ರೂಷೆ ಮಾಡಲಾಗುತ್ತಿದೆ. ಮಗುವಿನ ಕಟುಕ ತಾಯಿಯ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ.
ಇಲಾಖೆ ಮಾಡ್ತಾ ಇದ್ದಾರೆ.
ಈ ಕಡೆ ಬನ್ನಮ್ಮ.
ಜೀವವಂಶ ಡಿಪಾರ್ಟ್ಮೆಂಟ್.
ಹಾಂ.
ಅವರು ಇವರು ಸ್ವಲ್ಪ ಮನೇಲಿ ತಗೊಂಡೋಗಿ ಇಟ್ಕೊಂಡಿದ್ರು ಪಾಪ.
ಹಾಂ, ಓಕೆ.
ಹೇಳಿಕೆ ತಗೊಳ.
ಸಿಂಸಾಕ ಅಂತ.
ಏನು ನಿಮ್ಮ ಹೆಸರು?
ಸಿಂಸಾಕ ಅಂತ.
ಹಾಂ.
ಒಂದು ಮಗು ಇತ್ತು. ಮಗು ಯಾರ್ದು ಅಂತ ಗೊತ್ತಿಲ್ಲ. ಅದು ಮಗು ಮನೆ ಹಿಂದ್ಗಡೆ ಒಂದು ಉದಿ ಒಳಗಿತ್ತು, ಒಬ್ರು ಮನೆ ಹಿಂದ್ಗಡೆ. ಸಿಕ್ಕಿದ್ಕೆ ಎಲ್ಲ ಜನ ಎಲ್ಲ ಮುಚ್ಕೊಂಡಿರು.
ಏನವ್ರ ಹೆಸರು? ಮನೆ ಹಿಂದ್ಗಡೆ ಇದ್ದಿದ್ದು ಹೆಸರು?
ಅವ್ರದ್ದು
ಈರಮ್ಮ.
ವೀರಮ್ಮ ಕುಂಟಯ್ಯ ಅಂತೆ.
ಹ್ಞೂ.
ಅವ್ರ ಮನೆ ಹಿಂದ್ಗಡೆ ಇತ್ತು. ನಾವು ಹೋಗಿ ಎಲ್ಲ ನೋಡ್ದೋ, ಪಾಪ ಮಗುಗೆ ಏನು ಕುಡ್ದಿರಲಿಲ್ಲ ಅದು. ಆಮೇಲೆ ಯಾರ್ದು ಅಂತ ಗೊತ್ತಿಲ್ಲ ಮಗು. ಮ ಇದು ಪಾಪ ಸಣ್ಣ ಮಗು ಇನ್ನೊಂದು ಅಂತ ಅಂದ್ಬಿಟ್ಟು ಯಾರ್ದು ಯಾರ್ದು ಅಂತ ಕೇಳಿದ್ರು, ಯಾರ್ದು ಅಂತ ಗೊತ್ತಾಗ್ಲಿಲ್ಲ. ಅದೇ ಅವ್ರ ಮನೆಯಿಂದ ಇಲ್ಲಿ ಹಿಂದೆಗಡೆ ಇದ್ದಿದ್ದಕ್ಕೆ ಏನೋ ನಮ್ದಲ್ಲ ನಮ್ದಲ್ಲ ಅಂತಂದರು. ಅದಕ್ಕೆ ಯಾವುದು ಗೊತ್ತಿಲ್ಲ ನಮಗೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು.
ಪೊಲೀಸ್ ಬಂದ್ರ ಸ್ಪಾಟ್ಗೆ?
ಹಾಂ, ಸ್ಪಾಟಿಗೆ ಬಂದರು. ಮಗುನೂ ಕರ್ಕೊಂಡ್ರು, ಮತ್ತೆ ಆಸ್ಪತ್ರೆ ಕರ್ಕೊಬಂದವ್ರೆ, ಚೆಕಪ್ ಮಾಡ್ತಾವ್ರೆ. ಇನ್ನೇ ಮುಂದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ.